Hi friends, welcome back to our channel. ನಾನೇನು ದೊಡ್ಡ ಹಾಡುಗಾರ್ತಿ ಅಲ್ಲ, ಅಂದರೆ ಹಾಡನ್ನು ಹಾಡ್ತೀನಿ. ಆ ಹಾಡೇನಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಹಾಡನ್ನು ಹಾಡ್ತೀನಿ. ಯಾವ ಹಾಡಂತಂದರೆ ಮಾನಸ ಸರೋವರದು ನೀನೇ ಸಾಕಿದ ಗಿಣಿ. ಬನ್ನಿ. ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ, ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ, ಚಿನ್ನದ ಚೋರಿ ಚೆಂದಾವ ತೋರಿ, ಚಿನ್ನದ ಚೋರಿ ಚೆಂದಾವ ತೋರಿ, ಬೆನ್ನಲ್ಲೇ ತೂರಿತಲ್ಲೋ, ಬೆನ್ನಲ್ಲೇ ತೂರಿತಲ್ಲೋ, ನೆತ್ತಾರ ಹೀರಿತಲ್ಲೋ, ನಿನ್ನ ನೆತ್ತಾರ ಹೀರಿತಲ್ಲೋ, ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ, ಬೀಸೋ ಗಾಳಿ ಬಿರುಗಾಳಿಯಾಗಿ, ಬೀಸೋ ಗಾಳಿ ಬಿರುಗಾಳಿಯಾಗಿ, ಬೆಂಕಿಯ ಮಳೆ ತಂತಲ್ಲೋ, ಓ ಬೆಂಕಿಯ ಮಳೆ ತಂತಲ್ಲೋ, ಬೆಂಕೀಲಿ ಬೆಂದೆಯಲ್ಲೋ, ಉರಿ ಬೆಂಕೀಲಿ ಬೆಂದೆಯಲ್ಲೋ, ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ, ಹೂವಾಗಿ ಹರಳಿ ಹಾವಾಗಿ ಕೆರಳಿ, ಹೂವಾಗಿ ಹರಳಿ ಹಾವಾಗಿ ಕೆರಳಿ, ಪ್ರಾಣವ ಹಿಂಡಿತಲ್ಲೋ, ಪ್ರಾಣವ ಹಿಂಡಿತಲ್ಲೋ, ಎದೆಯೆಲ್ಲ ಸಿಡಿಯುತ್ತಲ್ಲೋ, ಎದೆಯೆಲ್ಲ ಸಿಡಿಯುತ್ತಲ್ಲೋ, ನಿನ್ನ ನಗುವೆಲ್ಲ ಉದುಗಿತಲ್ಲೋ, ನಿನ್ನ ನಗುವೆಲ್ಲ ಉದುಗಿತಲ್ಲೋ, ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ, ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ, ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ. ಹಾಡಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Old is gold. Support ಮಾಡಿ friends. Thank you for watching. Take care, bye bye.